ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ 9ಗೆ ಸ್ವಾಗತ. ನಾನು ನೇಹಾ ನಾಟೇಕರ್. ವರದಿಗಾರರು ವಿಜಯಕುಮಾರ್ ಪಾಟೀಲ್, ಹುಮ್ನಾಬಾದ್. ಡಾಕ್ಟರ್ ಅಂಬೇಡ್ಕರ್ ಭಾರತ ದೇಶದ ಶಕ್ತಿ, ಸಚಿವ ಎಸ್.ಸಿ. ಮಹದೇವಪ್ಪ. ಬೀದರ್ ಜಿಲ್ಲೆಯ ದುಬಲಗುಂಡಿ ಗ್ರಾಮದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ನೂತನ ಪ್ರತಿಮೆ ಅನಾವರಣದ ವೇಳೆ ಮಾತನಾಡಿದ ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ, ಅಂಬೇಡ್ಕರ್ ಅವರು ಭಾರತ ದೇಶದ ಶಕ್ತಿಯಾಗಿದ್ದಾರೆ ಎಂದು ಹೇಳಿದರು. ಬಸವಣ್ಣನವರ ದಾಸೋಹ ತತ್ವ, ಬುದ್ಧನ ಶಾಂತಿ ಮಾರ್ಗ ಹಾಗೂ ಅಂಬೇಡ್ಕರ್ ಅವರ ಸಂವಿಧಾನ, ಈ ತ್ರಿಭುಜ ತತ್ವಗಳನ್ನು ನಮ್ಮ ಸರ್ಕಾರ ಅನುಸರಿಸುತ್ತದೆ ಎಂದು ಸಚಿವರು ಹಳ್ಳಿ ಹಳ್ಳಿಗಳವರೆಗೆ ಸಂವಿಧಾನ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು.
ಮಾಡಬೇಕು. ಇದು ನಮ್ಮ ಗೌರವಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ, ಭಾವಪೂರ್ವಕವಾಗಿ, ಹೃದಯಪೂರ್ವಕವಾಗಿ ಈಗ ಸಂವಿಧಾನ ಶಿಲ್ಪಿ
ಮಾದೇವಪ್ಪನವರಿಗೆ.
ಈ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ. ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರಾಗಿರುವಂತಹ ಸನ್ಮಾನ್ಯ ಶ್ರೀ ಎಚ್.ಸಿ. ಮಹಾದೇವಪ್ಪ ಸರ್, ಸಮಾಜ ಕಲ್ಯಾಣ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು. ಯುವ ನೇತೃತ್ವ ವಹಿಸಿದ್ದಾರೆ ಪೂಜ್ಯ ಶ್ರೀ ಜ್ಞಾನ ಪ್ರಕಾಶ ಸ್ವಾಮೀಜಿ ಅವರು. ಅದೇ ರೀತಿಯಾಗಿ ಪೂಜ್ಯ ಬಂತೆ ದಮ್ಮಾನಂದ ತೇರು, ವೈಶಾಲಿ ನಗರ, ಅಡಗೂರು ಅವರ ಜೊತೆಯಾಗಿ ಎಲ್ಲ ಗಣ್ಯಾತಿ ಗಣ್ಯರು ಜ್ಯೋತಿಯನ್ನ ಬೆಳಗಿಸ್ತಾ ಇದ್ದಾರೆ.
ಜೋರಾದ ಚಪ್ಪಾಳೆ ತರಬೇಕೆಲ್ಲರೂ. ಇಷ್ಟು ಜನಸಾಗರ. ಬಂದೇಜಿಯವರು, ಮಾನ್ಯ ಸಚಿವರು, ಮಾಜಿ ಸಚಿವರು, ಸನ್ಮಾನ್ಯ ಶಾಸಕರು ಮತ್ತು MLC ಅವರು, ಎಕ್ಸ್ MLC ಅವರು ಹಾಗೂ ಸಂಘಟಕರು, ವೇದಿಕೆ ಮೇಲೆ ಎಲ್ಲ ಗಣ್ಯಾತಿ ಗಣ್ಯರು, ಎಲ್ಲರಿಗೂ ಧನ್ಯವಾದಗಳು.
ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಂತ ಎಲ್ಲ ಗಣ್ಯಾತಿ ಗಣ್ಯರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀವಿ. ಈಗ ನಮ್ಮ ಅತಿಥಿಗಳಿಗೆ ಸತ್ಕರಿಸುವಂತಹ, ಸನ್ಮಾನಿಸುವಂತಹ ಕ್ಷಣ. ದಯವಿಟ್ಟು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಆಗಮಿಸಿದ್ದೀರಾ. ನಮ್ಮ ಅತಿಥಿಗಳನ್ನ ಸತ್ಕರಿಸೋದಕ್ಕೂ ಕೂಡ ಅದೇ ರೀತಿಯಾಗಿ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ.
ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಸಂವಿಧಾನ ಪಿತಾ, ಪ್ರಬುದ್ಧ ಭಾರತ ನೀ ವಾಸಿಸುತ್ತ ಬಯಸಿದೆ ಎಲ್ಲ ಜನಹಿತ. ಪ್ರಬುದ್ಧ ಭಾರತ ನೀ ವಾಸಿಸುತ್ತ ಬಯಸಿದೆ ಎಲ್ಲ ಜನಹಿತ. ಜಯ ಹೇ, ಜಯ ಹೇ, ಜಯ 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 ಹೇ, ಜಯ ಹೇ, ಜಯ ಹೇ, ಅಂಬೇಡ್ಕರ್ ಜಯ ಹೇ, ಅಂಬೇಡ್ಕರ್ ಜಯ ಹೇ. ಜಂಬೂ ದ್ವೀಪದ ಜನ ವೈವಿಧ್ಯತೆ ಪಡೆದು ಬದುಕುತ್ತಿದ್ದು ಸಮಾನತೆ. ಮೇಲು ಕೀಳಿನ ಮನೋರೋಗಕ್ಕೆ ನೀವು ನೀಡಿದ ವೇಗನತೆ. ತೊಡೆದು ಹಾಕಿದೆ ನೆಲಜಲ ಭಾಷೆ ಲಿಂಗದ ತಾರತಮ್ಯ. ಸಮತೆ ಸ್ವಾತಂತ್ರ್ಯ ಸಹೋದರತೆಗೆ ಕೊಡುವೆ ದಿವ್ಯ ಭವ್ಯ.
ಒಂದೇ ತರದ ಶಿಕ್ಷೆ, ಎಲ್ಲರಿಗೂ ಶ್ರೀರಕ್ಷೆ. ಒಂದೇ ತರದ ಶಿಕ್ಷೆ, ಎಲ್ಲರಿಗೂ ಶ್ರೀರಕ್ಷೆ. ನೀಡಿದೆ ನನ್ನ ಕರೆ, ನೀಡಿದೆ ಕೊಡಮಾಡಿದೆ. ಭಾರತದ ಗಂಡು ಸಂಹಿತೆ, ಭಾರತದ ಗಂಡು ಸಂಹಿತೆ. ಜಯ ಹೇ, ಜಯ ಹೇ, ಜಯ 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 ಹೇ, ಜಯ ಹೇ, ಜಯ ಹೇ, ಅಂಬೇಡ್ಕರ್ ಜಯ ಹೇ.
ಈ ಸಭೆಯ ಉದ್ಘಾಟಕರು, ಕರ್ನಾಟಕ ರಾಜ್ಯದ ಸಮಾಜ ಕಲ್ಯಾಣದ ಸಚಿವರು, ಹಿರಿಯರು, ಅವರ ಜೊತೆಯಲ್ಲಿ ಲಿಂಗೈಕ್ಯ ತಂದೆಯಾದಂಥ ಬಸವರಾಜ್ ಪಾಟೀಲ್ ಅವರ ಜೊತೆಗೂಡಿ ನನ್ನ ಜೊತೆಯಲ್ಲಿ ಕೂಡ ಕಾರ್ಯನಿರ್ವಹಣೆ ಮಾಡಿರ್ತಕ್ಕಂಥ ಸಚಿವರಾದಂಥ ಎಚ್.ಸಿ. ಮಹದೇವಪ್ಪನವರೇ, ಈ ಒಂದು ಮಾತಾಡಿರ್ತಕ್ಕಂಥ ಸಿದ್ದಲಿಂಗಪ್ಪ ಪಾಟೀಲ್ ಅವರೇ, ಮತ್ತೆ ಹಿರಿಯರು, ಸಮಾಜದ ಮುಖಂಡರು, ಆತ್ಮೀಯರಾದಂಥ ತಾತ್ಯಾರಾವ್ ಕಾಂಬ್ಳೆ ಅವರೇ, ವಿಧಾನ ಪರಿಷತ್
ಹಾಕಿಕೊಟ್ಟಂತ ಮಾರ್ಗಗಳ ಬಗ್ಗೆ ಮಾತಾಡಿರುವಂತ ಮಾನ್ಯ ಸಚಿವರಿಗೆ ಧನ್ಯವಾದಗಳು. ಇದೀಗ ವಂದನಾರ್ಪಣೆ.
ಈಗ ಪ್ರಣೀತ್, ಚಂದ್ರಕಾಂತ್, ಪೃಥ್ವಿರಾಜ್, ರಂಗನಾಥ್, ರಂಜಿತಾ, ಸೋಮಶೇಖರ್, ಲಕ್ಷ್ಮೀ ತಂದೆ ಶ್ಯಾಮ್ ಸುಂದರ್, ರೂಪಾ ಬಸವರಾಜ್, ಶೇಖರ್, ಜಗನ್ನಾಥ್, ಸುಮೀತ್, ಸುಭದ್ರ, ಕಬೀರ್, ಕಬೀರ್ ರಾಜಪ್ಪ,
ಮೂರ್ತಿ ಅನಾವರಣ.
ಶ್ವೇತಾ ಮಲ್ಲಪ್ಪ, ಶ್ರುತಿ ಮಲ್ಲಪ್ಪ, ಅನುಪ್ರಿಯಾ ಪಂಡಿತ್. ಈಗ ಎಲ್ಲ ಸಾಧಕರಿಗೆ ಈ ವೇದಿಕೆಯಿಂದ ಸನ್ಮಾನ ಆಗ್ತಾರೆ.
ಜನರು ಬಾಬಾ
PUC, SSLC pass ಆದಂತ ಎಲ್ಲ ವಿದ್ಯಾರ್ಥಿಗಳಿಗೆ.